मेरे प्रिय देशवासियों, नमस्कार। आप सभी को बहुत बहुत शुभकामनाएं।
ಸ್ವತಂತ್ರ ಭಾರತ ವಿಶ್ವಗುರುವಾಗುವ ಕನಸು. ಸಾಮಾನ್ಯ ಸ್ತರದ ವ್ಯಕ್ತಿಯೊಬ್ಬ ಕಾಣುವ ಭರವಸೆಯ ಕನಸುಗಳು ಭವಿಷ್ಯದಲ್ಲಿ ಪರಿಣಾಮ ಬೀರಬೇಕಾದರೆ ವ್ಯಕ್ತಿಯ ಜೊತೆಗೆ ಜನಸಮೂಹದ ಶಕ್ತಿಯು ಪ್ರತಿಫಲನವಾಗಬೇಕು. ಅಂತಹ ಜನಸೇವೆಗೆ ಪ್ರತಿಫಲಾಪೇಕ್ಷೆಯಿಲ್ಲದ ದುಡಿತ ಬೇಕು. ಗಡಿನಾಡಿನ ಕವಿ ಕಯ್ಯಾರರು ಆತ್ಮಕಥನದಲ್ಲಿ ದುಡಿತವೇ ನನ್ನ ದೇವರು ಎಂದು ಬರೆದಿದ್ದಾರೆ. ಅಂತಹ ದುಡಿತವೇ ವ್ಯಕ್ತಿಯೊಬ್ಬನನ್ನು ಸಾಮಾಜಿಕ ವಲಯದ ಶಕ್ತಿಯನ್ನಾಗಿ ರೂಪೀಕರಿಸಿ ಆದರ್ಶತೆಯ ಸಾಕಾರ ರೂಪವಾಗಿಸುತ್ತದೆ.
ಮನುಷ್ಯ ಸೋಲನ್ನು ಮನಸ್ಸೋ ಇಚ್ಛಾ ಒಪ್ಪಿಕೊಳ್ಳುವುದಿಲ್ಲ. ಆದರೆ ಸೋಲಿಲ್ಲದೆ ಗೆಲುವು ಪಡೆಯಬೇಕೆಂದರೆ ಅದಕ್ಕೆ ಜನಾಕರ್ಷಣೆಯ ಶಕ್ತಿ ಬೇಕು.
ಅಂತಹ ಶಕ್ತಿಯ ಪ್ರತಿರೂಪವೇ ಜಯಶಂಕರ ಎಂಬ ಈ ಸಾಕಾರ ಮೂರ್ತಿ, ಅರ್ಥಾತ್ ಡಿ ಶಂಕರ ಎಂಬ ಜನನಾಯಕ.
ಒಬ್ಬ ಯಶಸ್ವಿ ಸಾಧಕನ ನಡಿಗೆ ಹೂ ಹಾಸಿದ ಸುಲಭ ಹಾದಿಯಲ್ಲ, ಅದು ಕಠಿಣತೆಯ ಕಲ್ಲು ಮುಳ್ಳುಗಳ ಎಡವಬಲ್ಲ ದುರ್ಗಮ ದಾರಿಯದು.
ನನ್ನ ತಂದೆ ಹೆಸರು ಡಿ ಚನಿ ಅಂತೇಳಿ, ತಾಯಿ ಹೆಸರು ಚೋಮಾರು ಅಂತೇಳಿ. ನಾವು ಆರು ಜನ ಮಕ್ಕಳು. ಅದರಲ್ಲಿ ದೊಡ್ಡವ ನಾನು, ನಾಲ್ಕು ಗಂಡು ಒಂದು ಹೆಣ್ಣು. ನನ್ನ ತಾಯಿಯ ಮನೆ ಮಲ್ಲದಲ್ಲಿ ಆಗಿರುತ್ತದೆ. ನನ್ನ ತಂದೆಯವರ ಮನೆ ದರ್ಬೆತಡ್ಕ ಬೇಳದಲ್ಲಿ. ನಾನು ಬೇಳ ಕಾನ್ವೆಂಟ್ನಲ್ಲಿ ಏಳನೇವರೆಗೆ ಕಲಿತು ಅಲ್ಲಿಂದ ನನ್ನ ವಿದ್ಯಾಭ್ಯಾಸವನ್ನು ನಾನು ಬೋವಿಕಾನ ಬಿ ಆರ್ ಹೈಸ್ಕೂಲ್ನಲ್ಲಿ ಮಾಡಿದ್ದೇನೆ.
ಹಾಗೆ ಸುಮಾರು ವರ್ಷ ಕಾಲ ನಾನು ಅಜ್ಜಿ ಮನೆಯಲ್ಲೇ ವಾಸವಾಗಿ ನಿಂತುಕೊಂಡು ಆ ಪಕ್ಕದಲ್ಲಿರುವ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಹತ್ತಿರ ಇದ್ದುಕೊಂಡು ಅಲ್ಲಿ ನನ್ನ ಕಾಲೇಜು ವಿದ್ಯಾಭ್ಯಾಸವನ್ನು ಮಾಡ್ತಿದ್ದೆ.
ಮೊಗೇರ ಸಮುದಾಯದಲ್ಲಿ ಜನಿಸಿದ ಶಂಕರ್ ವಿಶಿಷ್ಟ ವ್ಯಕ್ತಿತ್ವವನ್ನು ಮೈಗೂಡಿಸಿಕೊಂಡಿದ್ದರು. ಭಜನೆ ಎಂಬುದು ಆಧ್ಯಾತ್ಮಿಕತೆಯ ಬಹುದೊಡ್ಡ ಶಕ್ತಿಯಾಗಿ ಕಂಡುಕೊಂಡಿದ್ದ ಶಂಕರ್ ಬಾಲ್ಯಕಾಲದಿಂದಲೇ ಭಜನಾ ಸಂಕೀರ್ತನೆಯತ್ತ ಒಲವು ಬೆಳೆಸಿಕೊಂಡು ಸುಸಂಸ್ಕೃತ ಜೀವನದತ್ತ ಮುಖ ಮಾಡಿದ್ದರು.
ಶಂಕರ್ರ ಮನದೊಳಗೆ ಅವಿತಿದ್ದ ಅಭಿಮುಖಿ ಆತ್ಮಚೈತನ್ಯದ ಶಕ್ತಿಯನ್ನು ಅವಿಚ್ಛಿನ್ನವಾಗಿ ಗುರುತಿಸಿಕೊಂಡಿರುವುದು ಇವರ ಗುರುಗಳಾದ ಕರುಣಾಕರ ಮಾಸ್ತರಾಗಿದ್ದಾರೆ.
ശങ്കരൻ ഞാൻ യു പി സ്കൂളിലുണ്ടാകുമ്പോഴേ അവിടെ പഠിച്ചിരുന്നു. അങ്ങനെ അവിടുന്ന് നല്ല അനുസരണയുള്ള കുട്ടി, അന്നേയുള്ള പരിചയം. അപ്പം നല്ല നല്ല സ്വഭാവ ഗുണങ്ങളൊക്കെ കുട്ടിക്കുണ്ട്. അപ്പോൾ എനിക്ക് വളരെ ഇഷ്ടപ്പെട്ടൊരു കുട്ടിയായിരുന്നു. ഇവിടെ പിന്നെ അവരെ ബന്ധുക്കളൊക്കെ ഉണ്ടായിരുന്നു. പിന്നീട് കുറച്ച് കാലം കഴിഞ്ഞിട്ട് പരീക്ഷ ഇവിടെയെല്ലാം സ്കൂളെല്ലാം വിട്ടതിന് ശേഷം ബദിയടുക്ക പോയി. ബദിയടുക്ക പോയിട്ട് അവിടെ താമസം, സ്ഥിരം താമസമായി. വിളയുന്ന പയറ് മുളയിലറിയാം, മുളക്കുമ്പോൾ തന്നെ മനസ്സിലാവും ഇത് ഇത് നാളേക്ക് ഗുണം ചെയ്യുന്നു. അങ്ങനെയുള്ള വ്യക്തിത്വം ഉണ്ടായിരുന്നു. ഞാൻ എനിക്ക് വളരെ ഇഷ്ടപ്പെട്ട് ഞാൻ ബദിയടുക്ക പോയാലും ശങ്കരനെ അന്വേഷിക്കാണ്ട് ഇരിക്കുകയില്ല. അങ്ങനെയുള്ളൊരു കാലഘട്ടം ഉണ്ടായിരുന്നു.
ಮನೆಯ ಬಡತನ, ಅರಿವಿನ ಹಸಿವು ಶಂಕರರನ್ನು ಪ್ರೌಢ ಶಿಕ್ಷಣ ಕಾಲದಿಂದ ದುಡಿಸುವಂತಾಗಿಸಿತ್ತು. ಆದ್ದರಿಂದಲೇ ಇವರು ಪ್ರಸಿದ್ಧ ಮಲ್ಲ ಕ್ಷೇತ್ರದ ಪ್ರಮುಖರಾದ ಆನೆಮಜಲು ಮನೆತನದ ತೋಟ ಗದ್ದೆಗಳಲ್ಲಿ ಕೂಲಿ ಕಾರ್ಮಿಕರಾಗಿ ಮೈಮುರಿದು ದುಡಿಯುವುದನ್ನು ಪಣವಾಗಿಸಿದರು.
ಪ್ರೀ ಡಿಗ್ರಿ ಫೈಲಾದ ಕೂಡಲೇ ನಾನು ದೇವಸ್ಥಾನದಲ್ಲಿ ಅಲ್ಲಿ ನನ್ನಿಂದ ಆಗುವಂಥ ಕೆಲವು ಕೆಲಸಗಳಿಗೆ ಸೇರಿಕೊಂಡೆ. ಮಲ್ಲ ದೇವಸ್ಥಾನ ಅಂತ ಹೇಳಿದರೆ ನಮ್ಮ ಜಿಲ್ಲೆಯಲ್ಲಿ ಒಂದು ಪ್ರಸಿದ್ಧವಾದ ದೇವಸ್ಥಾನವಾಗಿರ್ತದೆ. ಅಲ್ಲಿ ನಾನು ಕೆಲಸವನ್ನು ಪ್ರಾರಂಭಿಸಿದೆ. ಆಗ ನನಗೆ ಮೂವತ್ತು ರೂಪಾಯಿ ದಿನಕೂಲಿ ವೇತನ ಕೊಡ್ತಿದ್ದರು. ಈ ಕೂಲಿ ಕೆಲಸವನ್ನು ಮಾಡಿ ನಾನು ಡಿಗ್ರಿ ಹೋಗುವಾಗ ಈ ಹಣವನ್ನು ನಾನು ನನ್ನ ಖರ್ಚಿಗೆ ಉಪಯೋಗಿಸುತ್ತಿದ್ದೆ.
ದಿನ ಕಳೆದಂತೆ ಬೆಳೆದ ಬದುಕಿನ ಬವಣೆ ಶಂಕರರನ್ನ ಜೀವನೋಪಾಯಕ್ಕಾಗಿ ದೂರದ ಪುತ್ತೂರಿನ ಅಕ್ಕಿ ಮಿಲ್ನ ಕೆಲಸಕ್ಕೆ ತೆರಳುವಂತಾಗಿಸಿತು. ಮಿಲ್ನಲ್ಲಿ ಆಪರೇಟರ್ ಆಗಿ ಕರ್ತವ್ಯಬದ್ಧರಾಗಿದ್ದ ಶಂಕರಿಗೆ ಬದುಕಿನಲ್ಲಿ ದೊಡ್ಡ ಕನಸೇನೂ ಇರಲಿಲ್ಲ. ಆದರೆ ಮತ್ತೆ ಬಂದ ಪ್ರಜಾಪ್ರಭುತ್ವ ಆಯ್ಕೆಯ ಚುನಾವಣೆ ಶಂಕರರ ಬದುಕಿನ ದಿಶೆಯನ್ನೇ ಬದಲಾಯಿಸಿಬಿಟ್ಟಿತು.
ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಇಲ್ಲಿಯ ನಮ್ಮ ಬೇಳ ದಿವಂಗತ ಕೃಷ್ಣಾನಂದ ಅಡಿಗಳು ಮತ್ತು ಚೌಕಾರಿನ ಸೂರ್ಯಪ್ರಕಾಶ್ ಶೆಟ್ಟಿ ನನ್ನನ್ನು ಮನೆಗೆ ಬರಲಿಕ್ಕೆ ಹೇಳಿ, ಈ ಸಲ ನೀನು ಒಟ್ಟಿಗೆ ನಮ್ಮ ಇಲ್ಲಿ ನಿಲ್ಲಬೇಕು ಅಂತೇಳಿ ನನ್ನ ಹತ್ರ ಕೇಳಿಕೊಂಡರು. ಆಗ ನಾನು ಹೇಳಿದೆ, ನನಗೆ ಇಲ್ಲಿ ಯಾರ್ದು ಪರಿಚಯ ಇಲ್ಲ, ಆದರೆ ಹೇಗೆ ಅದನ್ನು ಮುಂದುವರಿಸುವುದು ಅಂತ ಹೇಳುವಾಗ ಅವರು ಹೇಳಿದರು, ಪರಿಚಯ ಬೇಡ, ನಮಗೆ ನಿಮ್ಮನ್ನು ಗೆಲ್ಲಿಸಿಕೊಡುತ್ತೆ ಅಂತ ಹೇಳುವ ಆ ಕಾರ್ಯಕರ್ತರ ಭರವಸೆಯನ್ನು ಅವರು ಹೇಳಿ ಕೊಟ್ಟರು.
ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸವಿಯಿಂದ ಅಲ್ಲಿ ನಮ್ಮ ಆರನೇ ಬದಿರ್ಕ ಪಂಚಾಯತ್ನ ಆರನೇ ವಾರ್ಡು ಎಸ್ ಸಿ ರಿಸರ್ವೇಷನ್ ಆಗಿ ಬಂತು. ಬರುವ ಸಂದರ್ಭದಲ್ಲಿ ನಮಗೆ ಅಲ್ಲಿ ಎಸ್ ಸಿ ಕ್ಯಾಂಡಿಡೇಟ್ ಆಗಿ ಯಾರೂ ಸಿಕ್ಕಲಿಲ್ಲ, ಪಾರ್ಟಿ ಕಾರ್ಯಕರ್ತನಾಗಿ ಯಾರೂ ಸಿಕ್ಕಲಿಲ್ಲ. ಆ ಸಂದರ್ಭದಲ್ಲಿ ಯಾರು ಅಂತ ಹುಡುಕುವಾಗ ಶಂಕರ್ ಎಂಬ ವ್ಯಕ್ತಿಯೊಬ್ಬರು ಇದ್ದರು ಈ ನಮ್ಮ ವಾರ್ಡಿನಲ್ಲಿ. ಅವರ ಉದ್ಯೋಗಕ್ಕೆ ಬೇಕಾಗಿ ಅವರು ಎಸ್ ಎಲ್ ಸಿ ಕಲಿತು ಪ್ಲಸ್ ಒನ್ಗೇನೋ ಹೋಗಿದ್ದಾರೆ. ಮಲ್ಲ ದೇವಸ್ಥಾನದಲ್ಲಿ ಏನೋ ಉದ್ಯೋಗದಲ್ಲಿದ್ದರು. ಅಲ್ಲಿಂದ ನಂತರ ಕುಂಬ್ರದಲ್ಲಿ ಖಾಸಗಿ ಅಕ್ಕಿ ರೈಸ್ ಮಿಲ್ ರೈಸ್ ಮಿಲ್ನಲ್ಲಿ ಉದ್ಯೋಗಿಯಾಗಿದ್ದರು. ಆಗ ನಾವು ಹುಡುಕಾಟ, ನಾನು ಮತ್ತು ಕೃಷ್ಣಾನಂತ ಅಡಿಗರು ಹುಡುಕಾಟ ಮಾಡುವಾಗ ಈ ವ್ಯಕ್ತಿ ಆದೀತು ಅಂತೇಳಿ ನಾವು ಅವರನ್ನು ಕರ್ಕೊಂಡು ಬಂದು ಇಲ್ಲಿ ಕ್ಯಾಂಡಿಡೇಟ್ ಮಾಡಿದ್ದು. ಆ ಸಂದರ್ಭದಲ್ಲಿ ಅವರಿಗೆ ರಾಜಕೀಯವಾಗಿ ಅವರು ಸಂಘದಲ್ಲಿದ್ದರು, ರಾಜಕೀಯದಲ್ಲಿ ಇದ್ದರು ಅಂತಲ್ಲದೆ ಆ್ಯಕ್ಟಿವ್ ಆಗಿರಲಿಲ್ಲ. ಆ್ಯಕ್ಟಿವ್ ಆಗಿ ನಾವೇ ಇದ್ದದ್ದು. ಆ ಸಂದರ್ಭದಲ್ಲಿ ಅವರನ್ನು ಎಲೆಕ್ಷನ್ ನಿಂತು ತುಂಬ ಕಷ್ಟ ಆಗಿದೆ ಗೆಲ್ಲಲಿಕ್ಕೆ. ಆದರೂ ಗೆಲ್ಲಿಸಿದ ನಂತರ ಅವರು ಸತತ ಎಲ್ಲ ವಾರ್ಡಿನಲ್ಲಿಯೂ ಅವರಿಗೆ ಒಂದು ಐದು ಆರು ವಾರ್ಡ್ನ ಐದು ವಾರ್ಡಿನಲ್ಲಿ ಕೊಟ್ಟಿದ್ದೇವೆ. ಒಂದನೇ ವಾರ್ಡು, ಆಗ ಆರನೇ ವಾರ್ಡು, ಎರಡನೇ ವಾರ್ಡು, ನಾಲ್ಕನೇ ವಾರ್ಡು ಮತ್ತು ಮಾಡತರ್ಕ ಯಾವುದೇ ವಾರ್ಡಿನಲ್ಲಿ ನಿಂತರೂ ಸೋಲಿಲ್ಲದೆ ಗೆದ್ದಿದ್ದಾರೆ.
ಯುವತ್ವವನ್ನು ಮೈಗೂಡಿಸಿಕೊಂಡಿದ್ದ ಶಂಕರ್ ಜನಸೇವೆ ಏನೆಂಬುದು ಅರಿವಿಲ್ಲದಿದ್ದರೂ ಹಿರಿಯರ ಮಾರ್ಗದರ್ಶನ ಪಡೆದು ಪೂರ್ಣಾವಧಿ ಸಮಾಜ ಸೇವೆಗಿಳಿಯುವ ಹುಮ್ಮನಸ್ಸಿನಿಂದ ಪಂಚಾಯತ್ ಮೆಟ್ಟಿಲೇರಿದರು. ವಾರ್ಡಿನಾದ್ಯಂತ ನಡೆದು ಜನಸಾಮಾನ್ಯರ ಬದುಕು ಬವಣೆಗಳಿಗೆ ಧ್ವನಿಯಾದರು.
പിന്നെ ഏത് കഷ്ടത്തിൽ ഏത് സമയത്തും ഏത് രാത്രി വിളിച്ചാലും വരുന്ന ആൾക്കാരാണ്.
ರೋಡುಗಳು ಕೊರಿಯೆರ್, ಪಾಪದಕ್ಲೆಗ್ ಇಲ್ಲ್ ಕೊರಿಯೆರ್, ಬೊಕ ಟಾಯ್ಲೆಟ್ ಪೂರ ಕೊರ್ತೆರ್ಲ.
ಒಂದು ಸಲದಲ್ಲೇ ಅವರು ಗೆದ್ದಿದ್ದಾರೆ. ಆ ಗೆದ್ದದನ್ನು ಅವರು ಅದೇ ಕೈಯಲ್ಲಿ ಆ ಹಿಡಿತವನ್ನು ಇಟ್ಟುಕೊಂಡು ಮುಂದುವರಿಸಿಕೊಂಡು ಹೋದ ಕಾರಣ ಅವರು ಇಲ್ಲಿಗೆ ಇಲ್ಲಿಗೆ ಬೆಳೆದಿದ್ದಾರೆ. ಮತ್ತು ಅವರಿಗೆ ಮತ್ತು ಕೂಡ ಸ್ವಲ್ಪ ಕಷ್ಟ ಅಂತ ಹೇಳಿದರೆ ಆರ್ಥಿಕವಾಗಿ ಅವರ ಜೀವನಕ್ಕೆ ಒಂದು ದಾರಿ ಇರ್ತಿದ್ರೆ ಮತ್ತು ಕೂಡ ಮುಂದುವರಿಯುತ್ತಿತ್ತು. ಅದು ಸಾಧ್ಯ ಆಗಲಿಲ್ಲ. ಅವರಿಗೆ ಉದ್ಯೋಗ ಇರಲಿಲ್ಲ, ಇದರಲ್ಲೇ ಜೀವನ ಸಾಗಿಸಬೇಕು, ಮದುವೆ ಆಯಿತು, ಮಕ್ಕಳಾಯಿತು, ಕಷ್ಟ ಇದ್ದರು. ಆದರೂ ಕೂಡ ಯಾವುದೇ ಅಡೆತಡೆಗಳನ್ನು ಅವರು ನಿಭಾಯಿಸಿಕೊಂಡು ಹೋಗಿದ್ದಾರೆ. ಅದು ನಮ್ಮ ಪಾರ್ಟಿಗೂ ಮತ್ತು ನಮ್ಮ ಊರಿಗೂ ಒಂದು ಹೆಮ್ಮೆ.
ಅದು ಇನ್ನು ಹಾಗಿರೋ ವ್ಯಕ್ತಿ ನಮಗೆ ಸಿಕ್ಕಿತು ಅಂತೇಳಿ ನಾವು ನಿರೀಕ್ಷೆ ಮಾಡುವುದಿಲ್ಲ. ಯಾಕಂತೇಳಿದರೆ ಇನ್ನು ಈಗಿನ ಜನ್ರೇಷನ್ ತೆಗೆದರೆ ಕು ಬೇಗನೆ ಮೇಲೆ ಹೋಗಬೇಕು ಅಂತ ನಿರೀಕ್ಷಿಸುವವರು. ಈಗ ಇವರು ಶಂಕರ್ ಎಂಬವರು ಹಾಗೆ ಅಲ್ಲ, ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಒಂದೊಂದೇ ಮೆಟ್ಟಲು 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 ಹತ್ತಿಕೊಂಡು ಮೇಲೆ ಹೋಗಿ ಈಗ ಅವರೊಂದು ಐ ಇಪ್ಪತ್ತೈದು ವರ್ಷ ಸತತವಾಗಿ ಮೆಂಬರಾಗಿ, ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಆಗಿ, ಉಪಾಧ್ಯಕ್ಷರಾಗಿ ಎಲ್ಲವರೆಗೆ ಮುಂದುವರಿದಿದ್ದಾರೆ.
ಎರಡು ಸಾವಿರದಿಂದ ಎರಡು ಸಾವಿರದ ಐದರವರೆಗೆ ಬೇಳ ವಾರ್ಡಿನಿಂದ ಸಾಮಾನ್ಯ ವಿಭಾಗದಿಂದ, ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಹತ್ತರವರೆಗೆ ಪರಿಶಿಷ್ಟ ಜಾತಿ ಮೀಸಲಾತಿ ವಿಭಾಗದಲ್ಲಿ ಮಲ್ಲಡ್ಕ ವಾರ್ಡಿನಿಂದ, ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತರವರೆಗೆ ಪರಿಶಿಷ್ಟ ಜಾತಿ ಮೀಸಲಾತಿ ವಿಭಾಗದಲ್ಲಿ ನೀರ್ಚಾಲು ವಾರ್ಡಿನಿಂದ, ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತ ಐದರ ತನಕ ಬೇಳ ವಾರ್ಡಿನಿಂದ ಪರಿಶಿಷ್ಟ ಜಾತಿ ಮೀಸಲಾತಿ ವಿಭಾಗದಲ್ಲಿ ಸ್ಪರ್ಧಿಸಿ ಜಯಭೇರಿ ಬಾರಿಸಿದ್ದಾರೆ.
ಅವರಿಗೆ ಅವರಿಗೆ ಪೂರಕವಾಗಿ ನಮ್ಮ ಬ್ಲಾಕಿನಿಂದ ಹಲವಾರು ಮನೆಗಳು, ಕೆಲವಾರು ರೋಡುಗಳು ಎಲ್ಲ ಅವರ ಕಾಲದಲ್ಲಿ ತೊಂಬತ್ತೈದು ಎರಡು ಸಾವಿರ. ಆಗ ನಾನು ಬ್ಲಾಕಿನ ಸ್ಥಾಯಿ ಸಮಿತಿ ಅಧ್ಯಕ್ಷ ಆಗಿದ್ದೆ. ಅಲ್ಲಿ ಎರಡು ಮೂರು ಫುಟ್ಪಾತ್ಗಳು ಯಾವುದು ಅದಕ್ಕೆಲ್ಲ ಅವರು ಸೇರಿ ಅವರಿಂದ ಅವರ ಮುಖಾಂತರ ನಾನು ಕಾಲೋನಿಗೆ ಮಾಡಿದೆ. ಎಸ್ ಸಿ ವಿಭಾಗದ ಹಲವು ಜನರನ್ನು ಪಕ್ಷಕ್ಕೆ ಕರೆತಂದು ಪಕ್ಷವನ್ನು ಆ ಭಾಗದಲ್ಲಿ ಉತ್ತಮ ಮಟ್ಟದಲ್ಲಿ ಬೆಳೆಸಿದ್ದಾರೆ.
ಪಂಚಾಯತಿನಿಂದ ಸಿಗುವ ಆರ್ಥಿಕ ಯೋಜನೆ, ಶೌಚಾಲಯ, ಕುಡಿನೀರು, ಮನೆ ನಿರ್ಮಾಣ, ದಾರಿದೀಪ ಸಹಿತ ಯಾವುದೇ ಸೌಲಭ್ಯಗಳಿದ್ದರೂ ಅದನ್ನು ಅರ್ಹರಿಗೆ ಲಭಿಸುವಂತೆ ಮಾಡುವಲ್ಲಿ ಪ್ರಾಮಾಣಿಕತೆ ಮೆರೆಯುವ ಶಂಕರರು ಎಲ್ಲ ಜಾತಿ, ಮತ, ಧರ್ಮ, ಭಾಷಿಗರೊಡನೆ ಸಮಾನ ಭಾವದಿಂದ ಸೇವೆ ಸಲ್ಲಿಸುತ್ತಿದ್ದಾರೆ.
ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ನಾನು ಪ್ರಥಮವಾಗಿ ಪಂಚಾಯತ್ ಗೆದ್ದ ಕೂಡಲೇ ನಮ್ಮ ಪಂಚಾಯತ್ ರಾಜ್ ಆ್ಯಕ್ಟಿನ ಬಗ್ಗೆ ನನಗೇನು ಗೊತ್ತಿರಲಿಲ್ಲ. ಆ ಸಮಯದಲ್ಲಿ ನಮ್ಮ ಪಕ್ಷದ ಅಧ್ಯಕ್ಷರಾಗಿ ದಿವಂಗತ ಪಿ ಕೆ ಗೋಪಾಲಕೃಷ್ಣ ಭಟ್ ಇದ್ದರು. ಕಚೇರಿಯಲ್ಲಿ ಪ್ರಧಾನ ಕಾರ್ಯದರ್ಶಿ ಪಕ್ಷದ ಮತ್ತು ಕಚೇರಿಯಲ್ಲಿ ನಮ್ಮ ಗಂಗಾಧರ ಪಿ ಪಳತಡ್ಕರ್ ಅವರಿದ್ದರು. ಅವರ ಸಹಾಯವನ್ನು ಇಟ್ಟುಕೊಂಡು ನಾನು ಅಲ್ಲಿ ಹೆಚ್ಚುವರಿ ನಮ್ಮ ಪಂಚಾಯತ್ ರಾಜ್ ಆ್ಯಕ್ಟಿನ ಬಗ್ಗೆ ಕಲಿಯಲು ಅವರು ನನಗೆ ಸಾಧಾರಣ ಒಂದು ಅರ್ಧ ಗಂಟೆ ಹೊತ್ತು ಅದನ್ನೇ ನನಗೆ ಅವರು ಹೇಳಿಕೊಡ್ತಿದ್ದರು.
ಸಾಮುದಾಯಿಕವಾಗಿ ಮೊಗೇರ ಸಂಘ ಬದಿಯಡ್ಕ ಇದರ ಸದಸ್ಯರಾಗಿಯೂ ಮಧೂರು ಶ್ರೀ ಮದರು ಮಹಾಮಾತೆ ಮೊಗೇರ ಸಮಾಜದ ಕಾರ್ಯದರ್ಶಿಯಾಗಿಯೂ ಸೇವೆ ಸಕ್ರಿಯವಾಗಿದೆ.
ಕಾಸರಗೋಡು ಜಿಲ್ಲಾ ಮೊಗೇರ ಸಂಘ ಅಂತ ಪನ್ಪಂಜಿ ಮೊಗೇರ ಸಂಘ ಇರುವತ್ತೈದು ವರ್ಷ ದುಂಬು ಸ್ಥಾಪನೆ ಆಯ್ನ ಆಯ್ತಾ ಮಾಮಲ್ಲ ಕಾರ್ಯಂತೇರಾದ ಮೊಗೇರ್ಲೆಗ್ ತನ್ನ ಸಮೂಹದಕ್ಲೆಗ್ ತನ್ನ ಒಡಪುಟಿನಗ್ಲೆ ದಾನಾವುಡು ಪನ್ಪಿನೇನು ಸಮೇತ ತೋಜಾದ್ ಕೊರ್ತಿನಂಚಿನ ಎಂಕ್ಲ ಒಂಜಿ ಬೊಲ್ಲಿ. ಎರಡು ಸಾವಿರದ ಪದಿನೇಳು ರಿಜಿಸ್ಟರ್ಡ್ ಆಯಿನಂಚಿನ ಮಧುರು ಮಹಾಮಾತೆ ಮೊಗೇರ ಸೇವಾ ಸಮಾಜ ಅಂತ ಪನ್ಪಿನೈತ ಕಾರ್ಯಂತೇರು ಕಾರ್ಯದರ್ಶಿಲು ಮೇರ್ ಮಲ್ಪನ್ನ ಕೆಲಸ ನೈಜಿ ಅಂಚಾದ್ ಮೇರ್ನ ಸರ್ವ ಪ್ರಯತ್ನದ ಫಲವಾದ ಮಧುರು ಮದರಂತೇಶ್ವರಗ್ ಮದರಂತೇಶ್ವರ ಒಲಿದು ದಿಕ್ಕಿನಂಚಿನ ಮಧುರಪ್ಪೆಗೆ ಒಂಜಿ ಸ್ಮಾರಕ ಎಂಕ್ಲೆಗ್ ಉಳಿಯ ತಡ್ಕಡ್ ಮಲ್ಪೆರೆ ಅಂಡ್.
ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಎಂಬ ಧ್ಯೇಯ ವಾಕ್ಯದಂತೆ ಇಂದಿಗೂ ಅದೇ ಸರಳ ಸಜ್ಜನಿಕೆಯಲ್ಲಿ ಕಂಡುಬರುವ ಈ ಅಜಾತ ಶತ್ರು ಪತ್ನಿ ಸುಂದರಿ, ಪುತ್ರರಾದ ಕೃತೇಶ್ ಕುಮಾರ್, ಕೃತಿಕಾ, ಆಕಾಶ್ ಕುಮಾರ್ ಅವರೊಡನೆ ಸಂತೃಪ್ತ ಸಂಸಾರ ಕಂಡುಕೊಂಡಿದ್ದಾರೆ. ಸ್ವಾಮಿ ವಿವೇಕಾನಂದ, ಗೋಖಲೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಮೊದಲಾದ ಆದರ್ಶ ಪುರುಷರ ತತ್ವಾದರ್ಶಗಳನ್ನು ಬದುಕಿನಲ್ಲಿ ಅಳವಡಿಸಿಕೊಂಡ ಡಿ ಶಂಕರ್ ಜನಮೆಚ್ಚಿದ ಕಳಂಕರಹಿತ ಸಾಮಾಜಿಕ ಕಾರ್ಯಕರ್ತನಾಗಿ ಬೆಳ್ಳಿ ಹಬ್ಬ ವರ್ಷಾಚರಣೆಯ ಸಂಭ್ರಮದಲ್ಲಿರುವುದು ಸಾಮಾಜಿಕ ವಲಯದಲ್ಲಿ ಆದರ್ಶಮಯ ಪಾಠವಾಗಿದೆ.
ಶಂಕರಣ್ಣ ಮತ್ತು ನಾನು ಸುಮಾರು ಎರಡು ಸಾವಿರ ಇಸವಿಯ ನಂತರದ ಆತ್ಮೀಯತೆ. ಎರಡು ಸಾವಿರದ ಹತ್ತರ ಸಂದರ್ಭದಲ್ಲಿ ನಾನು ಜನಪ್ರತಿನಿಧಿಯಾಗುವಂತಹ ಸಂದರ್ಭದಲ್ಲಿ ಶಂಕರಣ್ಣನವರ ಒಂದು ಮಾರ್ಗದರ್ಶನದಲ್ಲಿ ನಾನು ಜನಪ್ರತಿನಿಧಿಯಾದೆ. ಅವರು ನನ್ನ ರಾಜಕೀಯ ಗುರುಗಳು ಎಂಬ ಎಂದು ಹೇಳಿದರೆ ತಪ್ಪಾಗಲಾರದು. ಅತ್ಯಂತ ಸರಳ ಜೀವನದ ಒಬ್ಬರು ವ್ಯಕ್ತಿತ್ವ ಅವರದ್ದು. ಎಲ್ಲ ಜನರೊಂದಿಗೂ, ಮಕ್ಕಳೊಟ್ಟಿಗೂ ಮತ್ತು ಹಿರಿಯರ ಒಟ್ಟಿಗೂ ಕೂಡ ಒಂದೇ ರೀತಿಯಲ್ಲಿ ಅವರು ಅವರ ಕಾರ್ಯವನ್ನು, ಕೆಲಸ ಕಾರ್ಯಗಳನ್ನು ಮತ್ತು ಆತ್ಮೀಯತೆಯನ್ನು ಹೊಂದಿದವರು. ಅವತ್ತು ನಾನು ಅವರನ್ನು ಹೇಗೆ ಸರಳತೆ, ಒಂದು ಬಿಳಿ ಮುಂಡು, ಒಂದು ಬಿಳಿ ಶರ್ಟು ಇದರಲ್ಲಿ ನೋಡಿದ್ದೇನೋ ಅದೇ ರೀತಿಯಲ್ಲಿ ಕೂಡ ಇವತ್ತು ಕೂಡ ನಾವು ನೋಡ್ತಾ ಇದ್ದೇವೆ.
ಇವತ್ತಿನ ಒಂದು ಕಾಲಘಟ್ಟದಲ್ಲಿ ಸತತ ಇಪ್ಪತ್ತೈದು ವರ್ಷ ನಿರಂತರವಾಗಿ ನಮ್ಮ ಬದಿಯಡ್ಕ ಪಂಚಾಯತಿನ ಸದಸ್ಯರಾಗಿ ಸೇವೆ ಸಲ್ಲಿಸಿರುವಂತಹ ಶಂಕರಣ್ಣ ಹಲವು ವಾರ್ಡಿನಲ್ಲಿ ನಿರಂತರ ಐದು ಐದು ವರ್ಷ ಕಾಲ, ಇಪ್ಪತ್ತೈದು ವರ್ಷ ಕಾಲ ಬದಿಯಡ್ಕ ಪಂಚಾಯತಿನ ಸೇವೆ ಮಾಡುತ್ತಿರುವಂತಹ ಶಂಕರಣ್ಣ ಯುವಕರಲ್ಲಿ ಒಳ್ಳೆಯ ವಿಶ್ವಾಸ ಬರುವಂತಹ ಕೆಲಸವನ್ನು ಅದೆಷ್ಟೋ ಮಾಡಿ ನಮ್ಮ ಬದಿಯಡ್ಕದ ಮಟ್ಟಿಗೆ ಹಲವು ಕೆಲಸವನ್ನು ಮಾಡುತ್ತಾ ಯುವಕರಲ್ಲಿ ಒಂದು ವಿಶ್ವಾಸದಂತಹ ಒಂದು ರಾಜಕೀಯದಲ್ಲಿ ವಿಶ್ವಾಸ ಬರುವಂತಹ ಕೆಲಸವನ್ನು ನಮ್ಮ ಶಂಕರಣ್ಣ ಮಾಡಿದ್ದಾರೆ.
ಇದು ಇತರರಿಗೆ ಪ್ರೇರಣೆಯಾಗಲಿ, ಪ್ರಜಾಪ್ರಭುತ್ವದ ಗೆಲುವಿಗೊಂದು ಮೈಲುಗಲ್ಲಾಗಲಿ ಎಂಬ ಶುಭ ಹಾರೈಕೆ ನಮ್ಮದು.